ತ್ರೇತಾಯುಗದಲ್ಲಿ ಹೆಣ್ಣಿಗಾಗಿ ನಡೆಯಿತು ರಾಮಾಯಣ, ದ್ವಾಪರ ಯುಗದಲ್ಲಿ ಹೆಣ್ಣಿಗಾಗಿ ನಡೆಯಿತು ಮಹಾಭಾರತ. ಈ ಕಲಿಯುಗದಲ್ಲಿ ಹೆಣ್ಣಿನಿಂದಲೇ ಮುರಿಯಿತು ಶಂಕರನ ಮನೆತನ. ಇವತ್ತು ನಮಗೆ ಆನಂದ ಪರಮಾನಂದವಾಗುತ್ತಿದೆ. ಸಟೆ ಲೇ ಸಟೆ, ಆ ಶಂಕರನನ್ನು ಕರೆದುಕೊಂಡು ಬಾ ಅಂತ ಹೇಳಿದ್ನಲ್ಲ, ಏನಾಯ್ತು?
ಕರೆದು ಬಂದನ್ರಿ, ಇಷ್ಟ್ರಾಗ ಬರ್ಬೋದು ನೋಡ್ರಿ ಅವ.
ಎಷ್ಟೊಂದು ಸೊಕ್ಕು ಆ ನನ್ನ ಮಗನಿಗೆ. ಏ ಊರಿನ ಗರ್ಭ ಶ್ರೀಮಂತ ಕಾಳಿ ಪ್ರಸಾದ್ ಹೇಳಿ ಕಳಿಸಿದ್ರೆ ಆಮೇಲೆ ಬರುತ್ತೇನೆ ನಡಿ ಅನ್ನುವಷ್ಟು ಕೋಪೆ ಆ ಬಡಪಾಯಿಗೆ.
ಈಗ ಬಡಪಾಯಿ ಅಲ್ರಿ ಅವ, ಆ ಗರ್ಭ ಶ್ರೀಮಂತ್ರಿ.
ಆ,
ಇಷ್ಟ್ರಾಗ ಬಂದ ನಿಮ್ಮ ಹಣ ಸದೆ ಮುಟ್ಟಿಸ್ತಾನ ನೋಡ್ರಿ.
ನಮಸ್ಕಾರ ದನಿಯವರಿಗೆ.
ಓ ಶಂಕರ್, ಬರಬೇಕು ಬರಬೇಕು, ಬನ್ನಿ ಕುಳಿತುಕೊಳ್ಳಿ. ಕುಡಿಯಲು ಏನಾದರೂ ತಗೋತೀರಾ?
ಹಾ, ಪರವಾಗಿಲ್ಲ ದನಿ, ಏನೂ ಬೇಡ. ನನ್ನನ್ನು ಕರೆಸಿದ ವಿಷಯ?
ಲೇ ಶೆಟ್ಟಿ, ಈ ಶಂಕರನಿಗೆ ಕೊಟ್ಟಿರುವ ಹಣ ಎಷ್ಟು, ಅದರ ಬಡ್ಡಿ ಚಕ್ರ ಬಡ್ಡಿ ಸೇರಿ ಎಷ್ಟಾಗಿದೆ ಅಂತ ಹೇಳು.
ಅಸಲ ಬಡ್ಡಿ ಚಕ್ರ ಬಡ್ಡಿ ಸೇರಿ ಐದು ಲಕ್ಷ ರೂಪಾಯಿ ಆಗೈತಿ ದಣಿ.
ಏನು ಐದು ಲಕ್ಷವೇ? ನಾನು ತೆಗೆಸಿಕೊಂಡ ಹಣ ಕೇವಲ ಎಂಬತ್ತೈದು ಸಾವಿರ. ಎರಡೇ ವರ್ಷದಲ್ಲಿ ಐದು ಲಕ್ಷ ರೂಪಾಯಿ ಐತೆ.
ಐದು ಲಕ್ಷ ಆಗೈತಪ್ಪ. ನಿನಗೆ ಮೊದ್ಲ ಹೇಳಿಲ್ಲನ ನಮ್ಮ ಬಡ್ಡಿ ಜಾಸ್ತಿ ಆಕತ್ತು ಶಂಕರ್ ಅಂತೇಳಿ. ಅದು ಅಲ್ದ ಇಲ್ಲಿ ಹಣ ತಗೊಳಾಗ ನಮ್ಮ ಅಪ್ಪನ ಮಕ್ಕಳಾಗಿ ಹಣ ಕೊಡಾಗ ನಿಮ್ಮ ಅಪ್ಪನ ಮಕ್ಕಳಾಗಿ ಕೊಡ್ಬೇಕನ್ನೋದು ಗೊತ್ತಿಲ್ಲ.
ಲೇ ಶಂಕರ, ಒಂದು ಸಾರಿ ಕೊಟ್ಟ ಮೇಲೆ ಅದೆಷ್ಟು ಹಣ ಆಗಿರುತ್ತೋ ಅಷ್ಟು ಕೊಟ್ಟು ಹೋಗ್ತಾ ಇರ್ಬೇಕು. ಇರದಿದ್ರೆ ನಾನು ಯಾರು ಅಂತ ಗೊತ್ತಲ್ಲ.
ಆಯ್ತು ದನಿ, ಕೊಡ್ತೀನಿ, ಎಣಿಸಿಕೊಳ್ಳಿ. ಇದರಲ್ಲಿ ಐದು ಲಕ್ಷ ರೂಪಾಯಿ ಇದೆ.
ಬರೋಬ್ಬರ ಐದು ಲಕ್ಷ ರೂಪಾಯಿ ಅದಾವ್ರಿ.
ಹಾ, ನಾನಿನ್ನು ಬರಲಿ ದನಿ.
ಸರಿ ಹೋಗ್. ನಿಲ್ಲು ಶಂಕರ್, ನಿಲ್ಲು. ಅಂದ ಹಾಗೆ ಈ ಹಣ ಎಲ್ಲಿಂದ ತಂದೆ, ಏನ್ ಮಾಡಿದೆ?
ಶ್ರೀಮಂತರೇ, ನಿಮ್ಮ ಹಣ ನಿಮಗೆ ಕೊಟ್ಟಾಯಿತಲ್ಲ, ಇನ್ನುಳಿದ ವಿಚಾರ ನಿಮಗೇಕೆ?
ಆ ವಿಚಾರ ನನಗೆ ಬೇಕಾಗಿದೆ ಶಂಕರ್. ಹೌದು, ಮೊನ್ನೆ ನಿನ್ನ ಹೊಲದಲ್ಲಿ ನಿಧಿ ಸಿಕ್ಕಿತ್ತಂತಲ್ಲ, ಏನಾಯ್ತು? ಎಲ್ಲ ಮಾರಿಬಿಟ್ಟಿಯ?
ದನಿ, ಇದು ನನ್ನ ಸ್ವಂತ ವಿಷಯ, ಇದರಲ್ಲಿ ನೀವು ಭಾಗವಹಿಸಬೇಡಿ.
ಸರಿ, ನಾನು ಭಾಗವಹಿಸುವುದಿಲ್ಲ. ನಿನಗೆ ಸಿಕ್ಕಿರುವ ನಿಧಿಯನ್ನು ನನಗೆ ಕೊಟ್ಬಿಡು.
ಓಹೋ, ನಿಧಿ ಬೇಕಾ ತಮಗೆ? ನಿಧಿ ನಾನು ಕೊಡೋದಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಏನು ಮಾಡುವುದಿಲ್ಲ. ನಿನ್ನ ದೇಹದಲ್ಲಿ ಕಣ್ಣು ಕಿವಿ ಮೂಗು ಎಲ್ಲ ಇರುತ್ತೆ, ಬಟ್ ಪ್ರಾಣ ಮಾತ್ರ ಇರುವುದಿಲ್ಲ.
ಅಣ್ಣ, ನೀನು ಇಲ್ಲಿ ಊರಿಗೆ ಹೋಗಿಲ್ಲವೇ?
ಹೋಗಿದ್ದೆ, ಮತ್ತೆ ನಿನ್ನ ದಣಿಯವರೇ ಕರೆದುಕೊಂಡು ಬಂದರು. ಶಂಕರ್, ನಿಧಿಯನ್ನು ನಮ್ಮ ಸಾವುಕಾರಕ್ಕೆ ಕೊಟ್ಟು ಬಿಡು, ಇರದಿದ್ದರೆ ನಾನೇನಂತ ನಿನಗೆ ತೋರಿಸಬೇಕಾಗುತ್ತದೆ.
ಅಣ್ಣ, ನಾಚಿಕೆ ಆಗಬೇಕು ನಿನಗೆ ಈ ಮಾತನ್ನು ಹೇಳಲು. ನಿನ್ನ ಜೀವನ ಪೂರ್ತಿಗಾಗುವಷ್ಟು ಹಣ ಕೊಟ್ಟು ಕಳಿಸಿದ ಆ ದನಿಗಳಿಗೆ ಮೋಸ ಮಾಡಿ ಈಗ ನನಗೂ ಮೋಸ ಮಾಡುತ್ತಿರುವೆಯಾ? ನಯವಂಚಕ! ಈ ಶ್ರೀಮಂತನ ನುಚ್ಚು ತಿಂದು ಈಗ ಈ ನುಚ್ಚಂತೆ ಬಡಿಯುತ್ತಿರುವೆಯಾ ಮೂರ್ಖ?
ಲೇ ಶಂಕರ, ಆ ವಿಷಯ ನನಗೆ ಬೇಕಾಗಿಲ್ಲ. ನಿಧಿಯನ್ನು ಕೊಟ್ಟು ಜೀವ ಉಳಿಸಿಕೊಳ್ಳುವ ಯೋಚನೆ ಮಾಡು. ಈಗಲೂ ನಿನ್ನನ್ನು ಕ್ಷಮಿಸಿದ್ದೇನೆ.
ನೀವು ಕ್ಷಮಿಸುವ ಅಗತ್ಯ ನನಗಿಲ್ಲ. ನಾನು ನಿಧಿಯನ್ನು ಕೊಡುವುದೂ ಇಲ್ಲ.
ಪೊಲೀಸರ ಮುಂದೆ ನಿಧಿ ವಿಷಯ ಹೇಳಿದ್ರೆ ಏನಾಗುತ್ತದೆ ಎಂದು ಗೊತ್ತಲ್ಲ.
ಹಾ, ಗೊತ್ತು, ಏನಾಗುತ್ತೆ ಎಂಬುದು ಚೆನ್ನಾಗಿಯೇ ಗೊತ್ತು. ನಮ್ಮ ಮನೆಯಲ್ಲಾಗ್ಲಿ ನನ್ನ ಹತ್ತಿರವಾಗ್ಲಿ ಆ ನಿಧಿ ಇದ್ರೆ ತಾನೇ.
ಓಹೋ, ಈ ಗರ್ವದಿಂದ ನೀನು ಇಷ್ಟೊಂದು ಮಾತನಾಡುತ್ತಿರುವೆಯ? ವಿಷಕಂಠ, ಕಟ್ಟಿ ಬಾಯಿ ಬಿಡಿಸೋ ಈ ಸೊಕ್ಕಿನ ಕುಣ್ಣಿಯನ್ನು.
ಆಯ್ತು ದಣಿ. ಲೇ ಶಂಕರ್, ಸುಮ್ಮನೆ ಹೊಡ್ಕೊಂಡು ಸಾಯ್ತೀಯ? ನೀನು ಕೊಟ್ಟು ಬಿಡು.
ನೀನೇನೇ ಮಾಡಿದರೂ ನಾನು ನಿಧಿಯನ್ನು ಕೊಡುವುದಿಲ್ಲ.
ಲೇ ವಿಷಕಂಠ, ಇವನು ನಾವೇನು ಮಾಡಿದ್ರು ನಿಧಿ ಕೊಡಲ್ವಂತೆ. ಅದ್ ಹೇಗ್ ಕೊಡಲ್ಲ ಅಂತ ಸ್ವಲ್ಪ ತೋರ್ಸೋ ಇವನಿಗೆ.
ನೀನಿದರ ಕಾಳಜಿ ಬಿಡಿದನಿ. ಲೇ ಶಂಕರ್, ಎಷ್ಟೋ ಪುಂಡ ಪೋಕರ್ ರೌಡಿಗಳನ್ನ ಮಟ್ಟ ಹಾಕಿದ ವಿಷಕಂಠ ನಾನು. ಸುಮ್ಮನೆ ನಿಧಿ ಕೊಟ್ಟರೆ ಸರಿ, ಇರದಿದ್ದರೆ ನಿನ್ನ ಪರಿಣಾಮ ಬೇರೆ ಆಗುತ್ತದೆ.
ಹೇಳಲ್ಲ ಹೇಳಲ್ಲ, ನೀನೊಬ್ಬ ಅಣ್ಣನ ಅಂತಃಕರಣವಿಲ್ಲದ ಪಿಶಾಚಿ ನೀನು. ನನಗೊಂದು ಅನುಮಾನ ಬರುತ್ತಿದೆ, ನೀನು ನಮ್ಮ ತಂದೆಗೆ ಜನಿಸಿದೆಯೋ ಇಲ್ಲವೋ ಅಂತ.
ಲೇ ಶಂಕರ, ಹೋಗ್ಲಿ ಪಾಪ ಎಂದು ಬಿಟ್ಟರೆ ನಮಗೆ ಏಕವಚನದಲ್ಲಿ ಮಾತಾಡುತ್ತೀಯ ಮಗನೇ? ಕರೆಂಟ್ ಶಾಕ್ ಕೊಟ್ಟು ಕಲಾಸ್ ಮಾಡಿಬಿಡ್ತೀನಿ.
ನೀನು ಕರೆಂಟ್ ಶಾಕ್ ಅಷ್ಟೇ ಅಲ್ಲ, ಏನೇ ಕೊಟ್ಟರು ನಾನು ಹೇಳಲ್ಲ.
ಶಂಕರ, ಕೊನೆಯದಾಗಿ ಕೇಳುತ್ತೇನೆ, ನಿಧಿ ಎಲ್ಲಿಟ್ಟಿರುವೆ ಎಂದು ಹೇಳು.
ಹೇಳಲ್ಲ, ನಿಮ್ಮಂತ ಪಾಪಿಗಳಿಗೆ ಮಾತ್ರ ಹೇಳಲ್ಲ.
ಈ ಭೂಮಿ ಮೇಲೆ ಬದುಕುವ ಯೋಗ್ಯತೆನೂ ನಿನಗಿಲ್ವಲ್ಲೋ. ಸೇರಿಕೋ ಮಗನೇ ಶಿವನ ಪಾದವನ್ನು, ನೆನೆಸಿಕೋ ನಿನ್ನ ಮಣಿ ದೇವರನ್ನು. ಏದೋ ಕಾಳಿ ಪ್ರಸಾದ್ ಕೋಟೆ ಕಣ, ಬದುಕೋದು ಸ್ವಲ್ಪ ಅಲ್ಲ ಕಣಲ.
ಅಮ್ಮ, ಎಲೆ ನಯ ವಂಚಕರ, ನಿಮ್ಮಂತ ಪಾಪಿಗಳನ್ನು ಮಟ್ಟ ಹಾಕಲು ನನ್ನ ಮಗ ಕ್ರಾಂತಿ ಬಂದೇ ಬರುತ್ತಾನೆ.
ಪಾಪ ಶಂಕರ ನಿಧಿಗಾಗಿ ಸತ್ತು ಹೋದ.
ದಗ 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 ಉರಿ.